ಏನಿಲ್ಲ ಮೊದಲನೇದಾಗಿ ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು ಮೊದಲನೇದಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಇಲ್ಲಿರ್ತಕ್ಕಂತ ಎಲ್ಲರಿಗೂ ನಮ್ಮ ಗಟ್ಟು ವೆಂಕಟರಮಣ ಸ್ವಾಮಿ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನ ಕೊಟ್ಟು ನಿಮ್ ಎಲ್ಲರನ್ನು ನಿಮಗೆ ಕಾಪಾಡಿ ಒಳ್ಳೆ ಆರೋಗ್ಯವಂತರಾಗಿರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ವೇದಿಕ ಮೇಲೆ ಇರ್ತಕ್ಕಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಆದಂತ ಅವರು ಹಾಗೆ ನಮ್ಮ ಮುನಂಜನ್ ಅವರು ಉಪ್ಪು ಸೀನಣ್ಣ ಅವರಿದ್ದಾರೆ ನಮ್ಮ ಮಾರ್ಗದರ್ಶ ಅಂತ ಶಿವಣ್ಣ ಅವರಿದ್ದಾರೆ ಹಿಡೀರಾದಂತ ಅವರು ಹಾಗೆ ನಮ್ಮ ಎಂ ಎಲ್ ಸಿ ಹನಿರನ್ ಅವರು ರಾಜೇಂದ್ರ ಗೌಡ್ರು ಗೌಡ್ರು ನಮ್ಮ ಮುಖ್ಯವಾಗಿ ಅವರು ಇವತ್ತು ನಮ್ಮ ಜೊತೆನಲ್ಲಿ ಮನುಷ್ಯನಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ ಅವ್ರ ಆತ್ಮ ಹೃದಯ ನಮ್ಮ ಜೊತೆನಲ್ಲಿ ಸುತ್ತಾಡ್ತಾ ಇದೆ ಅವ್ರು ನಮ್ಮ ಜೊತೆಗೆ ಇದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಎಲ್ಲರೂ ಇದ್ದಾರೆ ಲೀಲಂನವ್ರು ಇದ್ದಾರೆ ನಮ್ಮ ತಿರುವೇಣಕ್ಕವರು ಇದ್ದಾರೆ ಎಲ್ಲರೂ ನಮ್ಮ ಮಹಿಳಾ ಕಾಂಗ್ರೆಸ್ ಎಲ್ಲರು ಇದ್ರ ಎಲ್ಲರಿಗೂ ನನ್ನ ಧನ್ಯವಾದಗಳು ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಲೀಡರ್ಸ್ ನಗರಸಭೆ ಸದಸ್ಯರು ಪತ್ರಕರ್ತರು ಮಾಧ್ಯಮ ಮಿತ್ರರು ನಿಮ್ಮೆಲ್ಲರಿಗೂ ಯೂತ್ ಕಾಂಗ್ರೆಸ್ ಮೇಜರ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ಧನ್ಯವಾದಗಳು ದೀರ್ಘ ಮಂಗಳಿ ಭವ ಅನ್ನುವ ಕಾರ್ಯಕ್ರಮವನ್ನು ನಮ್ಮ ಅವರು ಹಮ್ಮಿಕೊಂಡ್ರು ನನಗೆ ಏನಂದ್ರೆ ಎಲೆಕ್ಷನ್ ಅಲ್ಲಿ ಸೋತಿರೋದು ಹಾದಿನಾರಾಯಣನ್ ಅವರು ನಿಮ್ಮಿಂದ ಯಾರಿಂದನೂ ಸೋತಿಲ್ಲ ದಯವಿಟ್ಟು ಅದು ಯಾರು ತಿಳ್ಕೊಳ್ಳಬಾರ್ದು ಜನಗಳಿಂದ ಅಂತೂ ಅವ್ರು ಸೇರಿಲ್ಲ ನಮ್ಮ ನಾಯಕರುಗಳಿಂದ ಸೋತಿದ್ದ ಅಷ್ಟೇ ಅವರು ನಾಯಕರುಗಳಿಂದಾನೇ ಏನಂದ್ರೆ ನಾಯಕರು ಆ ಟೈಮ್ ಸಂಬಂಧಪಟ್ಟಂಗೆ ಕೆಲಸ ಮಾಡಿಲ್ಲ ಆ ಮಾತುಗಳು ಮೀಟಿಂಗ್ ಸೊರೋಯಿತು ಎಲೆಕ್ಷನ್ ಮುಗ್ದೋಯ್ತು ಯಾಕೆ ನಾನು ಇಬ್ರು ಒಂದೇ ದಿವಸ ನಾಮಿನೇಷನ್ ಆಗಿತ್ತು ಅಂದ್ರೆ ನಾವ್ ಇಬ್ರು ನಾಮಿನೇಷನ್ ಹಾಕಿ ನಾನ್ ಗೆದ್ದೆ ಅವ್ರು ಸೋತು ನಾನ್ ಮೂವತ್ತ್ ಸಾವಿರ ಮೂವತ್ನಾಲ್ಕು ಸಾವಿರ ಓಟ್ ಅಲ್ಲಿ ನಾನು ಗೆದ್ದೆ ಪೋಲರ್ ಅಲ್ಲಿ ಬೇರೆ ಕಾನ್ಸ್ಟೆನ್ಸಿ ಪಚ್ಚೆ ಅಂದ್ರೆ ಮೇನ್ ಲೀಡರ್ಸ್ ಬಿಟ್ರೆ ಬೇರೆ ಯಾರು ಗೊತ್ತಿರ್ಲಿಲ್ಲ ಅಂತ ಜಾಗದಲ್ಲಿ ಗೆಲ್ಬೇಕಂದ್ರೆ ಕಾರಣ ನೀವೇ ಇವತ್ತು ದೀರ್ಘ ಮುಸುಮಂಗ್ಲಿ ಭವ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ನಮ್ಮ ಹೆಣ್ಣು ಮಕ್ಕಳು ನಮ್ಮ ನನ್ನ ಓಟ್ ಹಾಕಿದ್ದಾರೆ ಅವ್ರಿಗೆ ಏನಾದ್ರೂ ನಮ್ಮನ್ನು ಸಹಾಯ ಮಾಡಬೇಕು ಅವರಲ್ಲಿ ನಾನು ನನಗೆ ಐವತ್ತು ಅರವತ್ತೊಂಬತ್ತು ಸಾವಿರ ಎಪ್ಪತ್ತು ಸಾವಿರ ಓಟ್ ಅನ್ನ ನನಗ್ ಹಾಕಿದ್ದಾರೆ ಅಂತ ಅವರು ಆ ಒಂದು ಪ್ರೀತಿಗೋಸ್ಕರ ನಿಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ತಾಲ್ವಕಾದ್ಯಂತ ಮಾಡ್ತಾ ಇದ್ದಾರೆ ಮೊದಲು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ನೀಲ್ಕಂಠನ್ ಅವರು ನಾನು ನಮ್ಮ ರಾಮಲಿಂಗ್ ಹಾಗೆ ನನ್ನ ಎಂ ಎಲ್ ಎ ಇದ್ದಾಗ ಎಲ್ಲಾ ಹೆಣ್ಮಕ್ಳು ಯಾರು ಲೋನ್ ತಗೊಳ್ತಾ ಇದ್ರು ಡಿ ಸಿ ಬ್ಯಾಂಕ್ ಎಲ್ಲರಿಗೂ ಒಂದೊಂದು ಸೀರೆನ ನನ್ನ ರೇಷ್ಮೆ ಸೀರೆಯನ್ನ ಎಲ್ಲರಿಗೂ ಕೊಟ್ಕೊಂಡ್ ಬಂದೆ ಕೊಟ್ಟಿದ್ದೀನಿ ಇಲ್ವಾ ಮಾವ ಎಲ್ರಿಗೂ ಕೊಟ್ಟಿದ್ದೆ ಆಮೇಲೆ ಹಾಲು ಹಾಕುವಂತ ಡೈರಿಗಳಿಗೆ ಎಲ್ಲ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡೋಗಿ ಹಾಕ್ತಾರೆ ಹಸುವಾಲನ್ನ ಆ ಹಾಲು ಹಾಕೋ ಡೈರಿಗಳಿಗೆ ಕ್ಯಾನ್ ಕೊಟ್ಟಿದ್ದೆ ನಾನು ಹತ್ತ ಲೀಟರ್ ಕ್ಯಾನ್ ಒಂದು ಎರಡು ಮೂರು ನಾಲ್ಕು ಐದು ಕ್ಯಾನ್ ಕೊಟ್ಟಿದ್ದೆ ಆಮೇಲೆ ಡೈರಿ ಬಿಲ್ಡಿಂಗ್ಸ್ ಕಟ್ಟುವಾಗ ಎರಡ್ ಲಕ್ಷ ಕೊಟ್ಟಿದ್ದೆ ಏನು ಕೊಟ್ಟಿದ್ದೆ ಅಂತ ನಾವು ಯಾವತ್ತ ನಿಮ್ಮ ಹತ್ರ ಒಂದು ಓಟ್ ಕೇಳಕ್ ಬರ್ತೀವಿ ಅಷ್ಟೇ ಬೇರೆ ಏನು ಕೇಳಕ್ ಬರೋದಿಲ್ಲ ಆದ್ರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ನಮ್ ತಾಲೂಕಿನ ಚೆನ್ನಾಗಿ ಚೆನ್ನಾಗಿರ್ಬೇಕು ಅನ್ನೋದು ಉದ್ದೇಶದಿಂದಾನೇ ನಾವ್ ಮಾಡ್ಕೊಂಡು ಬಂದ್ವಿ ಸ್ಕೂಲ್ ಫೀಸ್ ಲ್ಯಾಪ್ಟಾಪ್ಸ್ ಸೈಕಲ್ ಇವೆಲ್ಲ ಕೊಟ್ಟು ಜಾಸ್ತಿ ಹೇಳ್ಕೊಂಡು ಹೋದ್ರೆ ಈ ಸಾಯಂಕಾಲವರೆಗೂ ಹೇಳ್ತೀವಿ ಬೇಡ ಅದನ್ನ ನಮ್ಗೆ ಹೇಳೋದು ಬೇಡ ಅದರಿಂದ ಇವತ್ತು ಇವತ್ತಿ ದೀರ್ಧಿಸ ಕಾರ್ಯಕ್ರಮ ಒಳ್ಳೆ ಒಳ್ಳೆ ಅಭಿವೃದ್ಧಿ ಎಲ್ಲದರಲ್ಲೂ ಮುಂಚಿತವಾಗಿ ನಿಮ್ ಆಶೀರ್ವಾದ ಇದ್ರೆ ಅವರು ಅಭಿವೃದ್ಧಿಯಲ್ಲಿ ಮುಂದೆ ಬರ್ತಾರೆ ಇನ್ನ ನಿಮ್ಗೋಸ್ಕರ ಅನೇಕ ಸೇವೆಗಳು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಅವರು ಈ ದೀರ್ಘ ಸಮಿಗವ ಕಾರ್ಯಕ್ರಮ ಹೆಸರಿಟ್ಟು ಅದನ್ನ ತಗೊಂಡ್ ಬಂದ್ರು ಅವ್ರ ಇವತ್ತಿಲ್ಲ ಅಂದ್ರೂನು ಆ ಕಾರ್ಯಕ್ರಮವನ್ನ ನಾವು ಚಾಲನೆ ಮಾಡಿ ಅವರು ಜ್ಞಾಪಕಾರ್ಥವಾಗಿ ಕಾರ್ಯಕ್ರಮ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ ಇವತ್ತು ನಮ್ಮ ಹೆಣ್ಮಕ್ಳಲ್ಲಿ ಮಕ್ಕಳಲ್ಲಿ ಎಲ್ಲರಲ್ಲೂ ಒಂದೇ ಮಾತಾಡ್ತೇನೆ ಒಂದೇ ಹೇಳ್ತೇನೆ ನಾನು ಇವತ್ತು ದೇಶದಲ್ಲೇ ಹೆಣ್ಮಕ್ಳು ಅಂತಂದ್ರೆ ಮೊದಲನೇ ಸ್ಥಾನ ಇವತ್ತು ನಮ್ಮ ಮುಳಭಾಗ ತಾಲೂಕಲ್ಲಿ ಸಾವಿರ ಬೋಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದು ಸಾವಿರ ಬೋಟ್ ಜಾಸ್ತಿ ಇರೋದೇ ಹೆಣ್ಮಕ್ಳದು ಮುಳಬಾಗ ತಾಲೂಕಲ್ಲಿ ಹೆಣ್ಣುಮಕ್ಳು ಯಾವ್ದ್ರಲ್ಲಾದ್ರು ಮುಂದೆ ಇರ್ತೀರಾ ನೀವು ನನಗ್ ಗೊತ್ತಿದೆ ನಮ್ಮ ಮುಳಭಾಗ ತಾಲೂಕಿನ ಜನ ಯಾವ ತರ ನನಗ್ ಗೊತ್ತಿದೆ ಯಾಕಂದ್ರೆ ಇಪ್ಪತ್ತ್ ಮೂರು ವರ್ಷಗಳ ಕಾಲ ಇಪ್ಪತ್ ವರ್ಷ ಆಯ್ತು ಇಪ್ಪತ್ ನಾಲ್ಕು ವರ್ಷಗಳ ಕಾಲ ನಿಮ್ ಬಗ್ಗೆ ಎಲ್ಲ ನಾನ್ ತಿಳ್ಕೊಂಡಿದೀನಿ ಯಾವ್ಯಾವ ಊರಲ್ಲಿ ಏನು ಅಂತ ಇವತ್ತು ನಾನು ಕಾರಲ್ಲಿ ಹೋಗ್ತಾ ಇದ್ರೆ ಬೆಂಗಳೂರು ಕಡೆಗೆ ನಮ್ಮ ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ ಯಾರಾದ್ರೂ ಹೋದಾಗ ಕಿಟಕಿಯಿಂದ ಕೈಯೇ ಕಣ ಮಂಜಿಗೆ ಕೈ ತೋರ್ಸ್ಬಿಟ್ಟು ಹೋಗ್ತಾರೆ ಅವಾಗ ಏನ್ ಅನ್ಸುತ್ತೆ ಅಂದ್ರೆ ಆ ಆನಂದಕ್ಕೆ ಬೆಲೆನೇ ಇಲ್ಲ ನನಗೆ ಅಷ್ಟೊಂದು ಆನಂದ ಆಗ್ಬಿಡ್ತದಪ್ಪ ನಮ್ಮ ಹೆಣ್ಮಕ್ಳ ಕೂತಿಟ್ಕೊಂಡು ನೋಡಪ್ಪ ನಾನು ಮಾತಾಡ್ಕೊಂಡು ಮುಂದೆ ಅಷ್ಟು ಖುಷಿ ಆಗುತ್ತೆ ನಮ್ಗೆ ಅದರಿಂದ ಆದನಾರಾಯಣ ಅವರಿಗೆ ನಿಮ್ ಆಶೀರ್ವಾದ ಯಾವತ್ತು ಇರ್ಲಿ ನಾವು ಅವ್ರ ಇರ್ತೀವಿ ನಾವು ಅವ್ರ ಜೊತೆನಲ್ಲಿ ಯಾವತ್ತು ಅವ್ರಿಗೆ ಯಾವುದೇ ರೀತಿಯಾದಂತ ಸಪೋರ್ಟ್ ಆಗ್ಲಿ ನಾವು ಜೊತೆ ಇವತ್ತಿಗೂ ಸಪೋರ್ಟ್ ಮಾಡಿದೀವಿ ಮುಂದಕ್ಕೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ತುಂಬಾ ಒಂದು ಬೇಡ ಕಾರ್ಯಕ್ರಮಗಳಾಗ್ಲಿ ಇನ್ನ ಅನೇಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳಿದಾವೆ ಇದನ್ನೇ ಮಾಡೋದು ಇವತ್ತು ಎಬ್ಬಡಿ ಮುಷ್ಟೂರ್ ಪಂಚಾಯಿತಿಯನ್ನ ಮಾಡಿದ್ದೀವಿ ಮಾಡಿದೀವಿ ಪುಚ್ಚು ಪದಾರ್ಥ ಮೇಲೆ ನೆಕ್ಸ್ಟ್ ಈ ಕಡೆ ನಂಗ್ಲಿ ಈ ಕಡೆ ನಂಗೆ ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದೀವಿ ಖಂಡಿತವಾಗ್ಲೂ ಮಾಡ್ತೀವಿ ನಿಮ್ ಜೊತೆಗಿರ್ತೀವಿ ಎಲ್ಲಾ ವಿಚಾರದಲ್ಲೂ ನಿಮ್ ಜೊತೆಗಿದ್ದು ನಿಮ್ಮ ಕಷ್ಟ ಸುಖಗಳಿಗೆ ನಾವು ನಾವು ನಿಮ್ ಜೊತೆಗಿದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ಮಾಲ್ ಮಾತಾಡ್ಲಿಕ್ಕೆ ಅವಕಾಶ ಬಂದ್ ನಿಮ್ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ ಆಮೇಲೆ ಕೆಲವೊಂದು ಸುಳ್ಳು ಪ್ರಚಾರಗಳು ಮಾಡ್ತಾರೆ ಸುಳ್ಳು ಪ್ರಚಾರಗಳು ಮಾಡ್ತಾರೆ ಏನೋ ಆತ್ನಾರ ಮಾಡ್ತಾರೆ ಅದು ಇದು ಅಂತ ನಮ್ಗೇನು ದುಡ್ಡೇನು ಸುಮ್ಮನೆ ಎಲ್ಲೂ ಕಲ್ಪನೆ ಮಾಡ್ಕೊಂಡು ಬರ್ತಾ ಇಲ್ಲ ಪ್ರಿಂಟಿಂಗ್ ಮಾಡ್ಕೊಂಡು ಬರ್ತಾ ಇಲ್ಲ ದುಡ್ಡು ಎಲ್ಲೂ ನಾವು ಕಷ್ಟಪಟ್ಟಿರುವಂತ ದುಡ್ಡನ್ನೇ ಖರ್ಚು ಮಾಡೋದು ನಾವು ದುಡಿದು ರಾತ್ರಿ ಆಗಲು ದುಡಿದು ನಾವು ರಿಯಲ್ ಎಸ್ಟೇಟ್ ಇನ್ನೊಂದು ಜಮೀನ್ ತೆಗೆದು ಮಾರಿ ನಾವು ಬಂಡವಾಳ ಹಾಕಿ ಬಂಡವಾಳ ಎತ್ಕೊಳ್ಳೋದು ಅದರಲ್ಲಿ ಬಂದಿದ್ದ ಲಾಭದಲ್ಲಿ ನಿಮಗೂ ಸಹಾಯ ಆಗುತ್ತೆ ಅಂತ ನಮ್ಮ ಮಾಡಬೇಕು ಅಂತ ನಮ್ಮ ಆಸೆಯಿಂದ ಮಾಡ್ತಾ ಇದ್ದೀವಿ ತಿಳ್ಕೊಬೇಡಿ ಪುಲ್ವಾಮಾ ದಾಳಿ ಅದ್ಯಾವುದ ಅದೇ ದಾಳಿ ಮಾಡಿದರೆ ಅವರು ನಮ್ಮವ್ರನ್ನ ಪುಲ್ವಾಮಾ ಪಹಲ್ಗಾಮ್ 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 ಅಲ್ಲಿ ಆಗಿರೋದು ಘಟನೆ ಎಲ್ಲರಿಗೂ ಗೊತ್ತಿದೆ ಅವರು ಆತ್ಮಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ ಅದ್ರಿಂದ ಇನ್ನು ಮುಂದೆ ಯಾರು ಆ ರೀತಿಯಲ್ಲಿ ಆಗಬಾರದು ಅನ್ನೋದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಆಮೇಲೆ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದು ಬೇಡ ಮಾತಾಡ್ದ ನನಗೆ ತುಂಬಾ ಜಾಸ್ತಿ ಮಾತಾಡ್ಬಿಡ್ತೀನಿ ಅದ್ರ ಬಗ್ಗೆ ಅಷ್ಟೊಂದು ಕೋಪ ಬರುತ್ತೆ ಅದ್ರ ಬಗ್ಗೆ ಮಾತಾಡೋದು ಬಗ್ಗೆ ನಮ್ಮ ಹೆಣ್ಮಕ್ಳು ಲೇಟ್ ಆಗ್ತಾ ಇದೆ ಕೊಡ್ಬೇಕು ಅಂತಿದ್ದೀರಿ ಹೆಣ್ಮಕ್ಳಿಗೆ ಆಶೀರ್ವಾದ ತಗೋಬೇಕು ಅವ್ರ ಹತ್ರ ಇರಂದ್ರೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಒಂದು ಸೀರೆ ಕೊಟ್ಟು ನಿಮ್ಮ ಅರ್ಶನ ಕುಂಕುಮಿಗೆ ನೀವು ಹಿಂಗೆ ಕಂಟಿನ್ಯೂ ಆಗಿರ್ಬೇಕು ಆದನಾರಾಯಣ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅನ್ನೋ ಉದ್ದೇಶದ ಮಾಡ್ತಾ ಇದ್ರಿ ಅದ್ರಲ್ಲಿ ನೀವು ಒಳ್ಳೇದೇ ಮಾಡ್ತೀರಾ ನೀವು ಆಶೀರ್ವಾದ ಮಾಡ್ತೀರಾ ಜೈ ಹಿಂದ್ ಜೈ ಕರ್ನಾಟಕ ಎಲ್ಲ ಹಂಗೆ